Mount Everest ಏರಿದ ಭಾರತದ ಮೊದಲ ಮಹಿಳೆ ಯಾರು? Options: A Bachendri Pal, B Santosh Yadav, C Arun Sinha, D Premlata Agarwal. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A Bachendri Pal, Mount Everest ಏರಿದ ಭಾರತದ ಮೊದಲ ಮಹಿಳೆ. ವಿಸ್ತೀರ್ಣದಲ್ಲಿ ಭಾರತದ ಈಶಾನ್ಯದ ಅತಿ ದೊಡ್ಡ ರಾಜ್ಯ ಯಾವುದು? Options: A Mizoram, B Assam, C Manipur, D Arunachal Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ್. ಭಾರತದ ಅತಿ ಎತ್ತರದ ಪರ್ವತ ಶಿಖರದ ಹೆಸರೇನು? Options: A Nanda Devi, B Mount Everest, C Kanchenjunga, D Guru Shikhara. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಚನಜುಂಗ. ಈ ಪರ್ವತವು ಭಾರತದಲ್ಲಿಯೇ ಅತಿ ಎತ್ತರವಾದ ಶಿಖರವಾಗಿದೆ. ಭಾರತದ ಉಕ್ಕಿನ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? Options: A Sonia Gandhi, B Indira Gandhi, C Pratibha Patil, D Sushma Swaraj. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ. ಇವರನ್ನು ಭಾರತದ ಉಕ್ಕಿನ ಮಹಿಳೆ ಎಂದು ಕರೆಯುತ್ತಾರೆ. ಭಾರತದಲ್ಲಿ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? Options: A Jawaharlal Nehru, B doctor B R Ambedkar, C Mahatma Gandhi, D Indira Gandhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾತ್ಮ ಗಾಂಧಿ. ಭಾರತದ ಯಾವ ರಾಜ್ಯವನ್ನು ದೇವರ ಸ್ವಂತ ದೇಶ ಎಂದು ಕರೆಯಲಾಗುತ್ತದೆ? Options: A Andhra Pradesh, B Karnataka, C Jammu ಮತ್ತು ಕಾಶ್ಮೀರ್, ಡಿ ಕೇರಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? Options: A Pratibha Patil, B Draupadi Murmu, C Indira Gandhi, D Sonia Gandhi.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿರಾ ಗಾಂಧಿ. ಇವರು ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ. ಸಂಸತ್ತಿನ ಜಂಟಿ ಸಭೆಯನ್ನು ಕರೆಯಲು ಯಾರಿಗೆ ಅಧಿಕಾರವಿದೆ? ಆಪ್ಷನ್ಸ್ ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಉಪರಾಷ್ಟ್ರಪತಿ, ಡಿ ಸ್ಪೀಕರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿ. ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಯಾರು? Options A Sarojini Naidu, B Mahatma Gandhi, C Rabindranath Tagore, D Bankim Chandra Chattopadhyay. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಂಕಿಂಚಂದ್ರ ಚಟ್ಟೋಪಾಧ್ಯಾಯ. ಭಾರತದ ಬೆಳಕಿನ ಹಬ್ಬದ ಹೆಸರೇನು? Options A Deepavali, B Dasara, C Navaratri, D Holi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ದೀಪಾವಳಿ. ಈ ಹಬ್ಬವನ್ನು ಭಾರತದ ಬೆಳಕಿನ ಹಬ್ಬ ಎಂದು ಕರೆಯಲಾಗುತ್ತದೆ. ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಎಲ್ಲಿದೆ? Options A Kanpur, B Ranchi, C Hyderabad, D Mysuru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೈಸೂರು. ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Options A Mahatma Gandhi, B B R Ambedkar, C Lal Bahadur Shastri, D Jawaharlal Nehru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಿ ಆರ್ ಅಂಬೇಡ್ಕರ್. ಇವರನ್ನು ಭಾರತದ ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತಾರೆ. ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು? Options A C V Raman, B Rabindranath Tagore, C Amartya Sen, D Mother Teresa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರವೀಂದ್ರನಾಥ್ ಟ್ಯಾಗೋರ್. ಟೆನ್ನಿಸ್ನಲ್ಲಿ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? Options A Mahesh Bhupathi, Saina Nehwal, C Leander Paes, D Sania Mirza.
ಈ ಪ್ರಶ್ನೆಗೆ ಸರಿಯಾದ ಉತ್ತರ option D Sania Mirza. Grand Old Man of India ಎಂದು ಯಾರನ್ನು ಕರೆಯುತ್ತಾರೆ? Options: A Dadabhai Naoroji, B Bal Gangadhar Tilak, C B R Ambedkar, D Mahatma Gandhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ದಾದಾಬಾಯಿ ನೌರೋಜಿ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.